ಹಲೋ ನಮಸ್ಕಾರ, Indu Mane vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅಂದರೆ ಹೇಗಿದೆ ವಿಡಿಯೋ, ಅಥವಾ ಇಷ್ಟ ಆಗ್ತಾ ಇಲ್ವಾ, ಅಥವಾ ಚೇಂಜಸ್ ಮಾಡ್ಕೊಳ್ಬೇಕು ಏನಾದರೂ ಇದ್ದರೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಚೇಂಜಸ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು, ಅಂದರೆ ಖಂಡಿತವಾಗ್ಲೂ ನಾನು ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಇವತ್ತಿನ ಮಂಗಳವಾರದ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ತಿರದಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬರು ಇದ್ದಾರೆ. ಸರ್ಪ್ರೈಸ್ ಆಗಿ ಅಂತ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅಥವಾ ಶಾಕಿಂಗ್ ಅಂತಲೇ ಹೇಳ್ಬೋದು ನನಗೆ. ಅವರು, ನಾವೆಲ್ಲ ಒಟ್ಟಿಗೆ ಒಂದೇ ಏರಿಯಾದಲ್ಲಿ ಇದ್ದೆವು. ಅವರು ಟ್ರಾನ್ಸ್ಫರ್ ಆಗಿ ಉಡುಪಿಯಲ್ಲಿ ಸೆಟಲ್ ಆದರು. ಸೆಟಲ್ ಆದ ನಂತರ ಒಂದೆರಡು ಬಾರಿ ನನಗೆ ಅಂದರೆ ಕಾಲಲ್ಲಿ ಕನೆಕ್ಟ್ ಆಗಿದ್ದೆವು ಅಷ್ಟೇ. ಒಂದ್ಸರಿ ಅವರದ್ದು ಹಸ್ಬೆಂಡ್ದು ಕಾರ್ ಆ್ಯಕ್ಸಿಡೆಂಟ್ ಆದಾಗ ನನಗೆ ಮಧ್ಯರಾತ್ರಿ ನನಗೆ ಕಾಲ್ ಮಾಡಿದರು, ಹೇಗಿದ್ದೀರಾ ಅಂತ, ಹೀಗೆಲ್ಲ ಪ್ರಾಬ್ಲಮ್ ಆಗಿದೆ ಅಂದರೆ ಕಾರಿನ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ. ಸೊ ಅದೇ ಲಾಸ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಕೂಡ ಬ್ಯುಸಿ, ನಾನು ಕೂಡ ವರ್ಕಲ್ಲಿ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಮಾತನಾಡಿದಾಗ ಖುಷಿಯಿಂದ ನಗ್ತಾ ಮಾತನಾಡಿಕೊಂಡು ಕಾಲ್ ಕಟ್ ಮಾಡ್ತಾಯಿದ್ದೆವು. ಇವತ್ತು ಸಡನ್ಲಿ ನನಗೆ ಕಾಲ್ ಮಾಡಿಬಿಟ್ಟು, ನಿಮ್ಮ ಮನೆ ಇಲ್ಲಿ ಶಿಫ್ಟ್ ಆಗಿದೆ ಅಲ್ವಾ ನಮ್ಮ ಮನೆ, ಹಾಗಾಗಿ ಎಲ್ಲಿ ಅಡ್ರೆಸ್ ಬರ್ತದೆ, ನಾನು ನಿಮ್ಮ ಮನೆಗೆ ಬರ್ತೇನೆ ಪ್ಲೀಸ್ ಅಂತ ಹೇಳಿದರು. ಆ ಪ್ಲೀಸ್ ಅನ್ನೋದರಲ್ಲಿ ಏನೋ ಒಂದು ನೋವು ಅಡಗಿತ್ತು. ಸೊ ಅದನ್ನು ನನಗೆ ಏನೋ ಮನಸ್ಸಲ್ಲಿ ಏನಿದು ಸಡನ್ಲಿ ಬಂದದ್ದು, ಏನು ಕೂಡ ಒಂದು ಕಾಲ್ ಮಾಡದೆ ಸಡನ್ಲಿ ಬರುವಂಥದ್ದು, ಏನು ನನಗೇನೋ ಒಂದು ರೀತಿಯ ಆದದ್ದು. ಸಡನ್ಲಿ ಹತ್ತಿರದಲ್ಲೇ ಇದ್ದರು, ಅಂದರೆ ಹತ್ತಿರ ನಮ್ಮದು ರೋಡ್ ಹತ್ತಿರ ಮನೆ ಇರೋದರಿಂದ ಅವನೇ ಮೊದಲಿದ್ದ ಏರಿಯಾದಿಂದ ಸ್ವಲ್ಪ ಇನ್ನೊಂದು ಏರಿಯಾಕ್ಕೆ ಬಂದದ್ದಷ್ಟೇ. ಹಾಗೆ ಅವರದ್ದು ಸಡನ್ಲಿ ನಾನು ಎರಡು ಕಣ್ಣುಗಳನ್ನು ನೋಡಿದ್ದೆ. ಎಲ್ಲೋ ನನಗೊಂದು ಸಲ ಏನೋ ಇರಬೇಕು, ಏನೋ ಅವರಿಗೆ ಮನಸ್ಸಲ್ಲಿರೋ ನೋವನ್ನು ಹೇಳ್ಕೊಳ್ಬೇಕಂತ ಅನಿಸಿರ್ಬೋದು ಅಂತ ನಾನು ಎನಿಸಿದ್ದೆ. ಸಡನ್ಲಿ ಒಳಗಡೆ ಬಂದಾಗ ನನ್ನದು ಕೆಲವೊಂದಿಷ್ಟು ನೋಡಿದರು, ಮನೆ ನೋಡುವಾಗ ಅವರಿಗೆ ಖುಷಿಯಾಯಿತು. ಅದರಲ್ಲಿ ಕೂಡ ನನ್ನದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ಅವರಿಗೆ ಗೊತ್ತೇ ಇರಲಿಲ್ಲ. ಹಾಗೆ ಹೇಳಿದರು, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ನನಗೆ ಹೇಳಲೇ ಇಲ್ವಾ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದಲ್ವ, ಯಾಕೆ ನೀವು ನಮಗೆ ಹೇಳಲಿಲ್ಲ ಅಂತ ಹೇಳಿದರು. ಸೊ ನಾನು ಹೇಳಿದ್ದು, ನನಗೆ ನಾನು ನಿಮಗೆ ಅಂತಲ್ಲ, ಅಕ್ಕಪಕ್ಕದ ಮನೆಗಳಲ್ಲಿಯೇ ನಾನು ಹೇಳಲಿಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರುವಂಥದ್ದು. ನಾನು ಯಾರಿಗೂ ಕೂಡ ಹೇಳಲಿಲ್ಲ. ಅಮ್ಮನಿಗೆ, ನನ್ನ ಅಮ್ಮನಿಗೆ ಗೊತ್ತು. ಹಸ್ಬೆಂಡ್ ಓಪನ್ ಮಾಡಲಿಕ್ಕೆ ಹೇಳಿದರು, ಹಸ್ಬೆಂಡಿಗೆ ಜಸ್ಟ್ ಹೇಳಿದಷ್ಟೇ. ಇನ್ನು ನಾನು ಕೆಲವರಿಗೆ ಮಾತ್ರ ಹೇಳಿದ್ದೇನೆ. ಅಷ್ಟು ಬಿಟ್ಟದಾದರೆ ನಾನು ಯೂಟ್ಯೂಬ್ ಚಾನಲ್ ಮಾಡಿದ್ದು ಯಾರಿಗೆ ಕೂಡ ಹೇಳಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಲೈಕ್ ಆ್ಯಂಡ್ ಕಮೆಂಟ್ ಅಷ್ಟೊಂದು ನನಗೆ ಸಿಗೋದಿಲ್ಲ. ಸಿಕ್ಕಿದರೆ ನನಗೆ ಅದು ಏನು ಔಟ್ಸೈಡಿಂದ ಅಂತ ಹೇಳ್ಬೋದು. ಒಂದು ನನ್ನ ಕೆಲಸದವರೊಬ್ಬರು ಆಗಾಗ ನನಗೆ ಕಮೆಂಟ್ ಮಾಡ್ತಾರೆ ಅಷ್ಟೇ. ಕೆಲಸದಲ್ಲಿರೋರು ಎಲ್ಲರೂ ಬ್ಯುಸಿ ಇರೋ ಕಾರಣ ಅಷ್ಟು ಯೂಟ್ಯೂಬ್ ನೋಡೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ಯಾರೊಂದಿಗೆ ನನಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಜಸ್ಟ್ ನಾನು ಇದೊಂದು ನನ್ನ ಮನಸ್ಸಿನ ತೃಪ್ತಿಗೋಸ್ಕರ ಹಾಗೆ ನನ್ನ ಅಮ್ಮನಿಗೋಸ್ಕರ ಚಾನಲ್ ಓಪನ್ ಮಾಡಿದ್ದಾದದ್ದು. ಸೊ ನನಗೆ ದುಡಿಬೇಕು ಅದಕ್ಕೋಸ್ಕರ ಅಲ್ಲ, ಒಂದು ಮನಸ್ಸೊಂದು ಶಾಂತವಾಗಿರ್ಲಿಕ್ಕೋಸ್ಕರ. ಯಾಕೆಂದರೆ ಸುಮ್ಮನೆ ಫ್ರೀ ಇದ್ದಷ್ಟು ನಮ್ಮ ಮನಸ್ಸು ಟೆನ್ಷನ್ ಆಗೋದು ಹೆಚ್ಚಲ್ಲ. ಸೊ ಹಾಗಾಗಿ ಇವರಿಗೆ ನೋಡಿ ತುಂಬಾ ಖುಷಿಯಾಗಿ ಆದದ್ದು. ಯಾಕೆ ಹೇಳಿದರೆ ಇವರು ಕೂಡ ಮನೆಯಲ್ಲಿ ಖಾಲಿ ಕೂತ್ಕೊಳ್ಳೋದಿಲ್ಲ. ಅಂದರೆ ನಾನು ಯಾವಾಗಲೂ ಎನಿಸಿದ್ದೆ ಇವರನ್ನು ನೋಡುವಾಗ, ನಾನು ಆಗ ಸುಮ್ಮನೆ ಕೂತ್ಕೊಳ್ತಾ ಇದ್ದೆ, ಅಂದರೆ ಮಕ್ಕಳನ್ನ ನೋಡಿಕೊಂಡು ಆರಾಮಾಗಿದ್ದೆ. ಆಗ ಅವರು ಹೇಳ್ತಾಯಿದ್ರು, ಏನಾದರೂ ಮಾಡಿ ಸುನಿ, ಏನಾದರೂ ಮಾಡಿ, ನನ್ನೊಂದಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ನನ್ನೊಂದಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ರು. ಅವರು ಹಸ್ಬೆಂಡ್ ಒಳ್ಳೆ ಕಂಪನಿಯಲ್ಲಿ ಪ್ರಮೋಷನಲ್ಲಿದ್ದಾರೆ. ಸೊ ಒಳ್ಳೆ ಸ್ಯಾಲ್ರಿ ಇದೆ, ಕಾರ್ ಇದೆ, ಎಲ್ಲ ಪ್ರತಿಯೊಂದು ಇದೆ. ನಾನು ಯಾವತ್ತೂ ಅವರು ಹೋಗುವಾಗ, ಫ್ಯಾಮ್ಲಿ ಹೋಗುವಾಗ ನನ್ನ ಮನಸ್ಸಲ್ಲಿ ಯಾವಾಗಲೂ ಅಂದ್ಕೊಳ್ಳೋದು, ಇದ್ದರೆ ಗಂಡ ಹೆಂಡತಿ ಹೀಗೆ ಇರಬೇಕು, ಮೇಡ್ ಫಾರ್ ಈಚ್ ಅದರ್, ಎಷ್ಟು ಒಳ್ಳೆ ಸಪೋರ್ಟಿವ್ ಆಗಿರ್ತಾರೆ ಹಸ್ಬೆಂಡ್ ಅಂತ. ಹೋಗುವಾಗ ಮಾತ್ರ ನಾವು ಎನಿಸೋದು ಅಷ್ಟೇ, ಆದರೆ ಅವರೊಳಗಡೆ ಇರುವ ನೋವಿದೆಲ್ಲ ಅವರಿಗೆ ಮಾತ್ರ ಗೊತ್ತಿರ್ತವೆ. ಅದು ಹೇಳ್ತಾರಲ್ಲ, ಎಲ್ಲರ ಮನೆ ದೋಸೆ ಕೂಡ ಹತ್ತೂತೆ. ನಾವು ಎನಿಸ್ಕೊಳ್ಳೋದು ಹೇಳ್ತಾರೆ ನಮಗೆ, ನಾನು ಚೆನ್ನಾಗಿದ್ದರೆ. ಅವ್ರು ಯಾವಾಗಲೂ ನನ್ನ ಹತ್ರ ನೋವುಗಳನ್ನು ಹೇಳ್ಕೊಂಡೇ ಇರಲಿಲ್ಲ. ನನಗೆ ಅದು ಶಾಕಿಂಗ್ ಆದದ್ದು. ನಾವು ಮಕ್ಕಳೊಂದಿಗೆ ಆಟ ಆಡ್ತಾಯಿದ್ವು, ಅವರ ಮಕ್ಕಳು ನಮ್ಮ ಮಕ್ಕಳು ಆಟ ಆಡ್ತಾಯಿದ್ರು. ಅವರು ಬ್ಯಾಂಗಲಲ್ಲಿ ಸ್ಟೋನ್ ಇಡುವಂಥದ್ದು, ಓಲ್ಡ್ ಬ್ಯಾಂಗಲೇನು ಅವರು ಯೂಸ್ ಮಾಡ್ತಾರಲ್ಲ, ಆ ಬ್ಯಾಂಗಲಿಗೆ ಏನನ್ನು ಓಲ್ಡ್ ಮಕ್ಕಳನ್ನು ಅಥವಾ ಅವ್ರ ಮದುವೆಗೆ ಹೋಗೋದಾದರೆ ಅವರು ಬ್ಯಾಂಗಲನ್ನ ಪರ್ಚೇಸ್ ಮಾಡೋದಿಲ್ಲ, ಅವರೇ ಸ್ಟೋನ್ಗಳೆಲ್ಲ ತಂದು ಆ ಬ್ಯಾಂಗಲ್ಗೆ ಗಮ್ ಹಾಕಿಬಿಟ್ಟು ಒಂದು ಹೊಸ ಥರದಲ್ಲ ಏನಾದರೂ ಒಂದು ಕಂಡುಹಿಡಿದ್ಬಿಟ್ಟು, ಹಾಗೆಯೇ ಮಕ್ಕಳಿಗೆ ಪ್ರೋಗ್ರಾಮ್ಸ್ ಇದ್ದರೆ ಮಾಲೆ ಮಾಡುವಂಥದ್ದು, ಸೊಂಟದ ಬೆಲ್ಟ್, ಪ್ರತಿಯೊಂದು ಕೂಡ ಡ್ರೆಸ್ ಸ್ಟಿಚಿಂಗ್ ಆಗಿರ್ಬೋದು, ಎಲ್ಲ ಯೂಟ್ಯೂಬನ್ನು ನೋಡಿ ಕಲ್ತದ್ದು ಅವರು. ಹಾಗೆ ನನಗೆ ತುಂಬ ಹೇಳ್ತಿದ್ರು, ಸುನಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ತಾಯಿದ್ರು. ಅದ್ರ ಜೊತೆಗೆ ಅವರಿಗೆ ನಾನು ಕೂಡ ಜಾಬ್ ಮಾಡ್ತಾ ಇರೋದು ಅವರಿಗೆ ಗೊತ್ತಿದ್ದದ್ದು. ಅದ್ರ ಜೊತೆಗೆ ನಾನು ಈಗ ಯೂಟ್ಯೂಬ್ ಚಾನಲ್ ಅವರಿಗೆ ತುಂಬಾ ಖುಷಿ ಆಯಿತು. ಹೇಳ್ತಾರೆ, ಸುನಿ ಯಾವತ್ತೂ ಹೆಣ್ಣು ಮಕ್ಕಳು ಹಸ್ಬೆಂಡ್ ಸಪೋರ್ಟ್ ಇರದೇ ಇದ್ದರೂ ಪರವಾಗಿಲ್ಲ, ನಾವು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಬೇಕು ಹೇಳಿದರೆ ನಾವು ದುಡಿಬೇಕು, ಹೊರಗಡೆ ಹೋಗಿ ದುಡಿಬೇಕಂತಿಲ್ಲ, ಮನೆಯಲ್ಲೇ ನಾವು ದುಡಿಬಹುದು. ತುಂಬ ಸುಮ್ಮನೆ ಖಾಲಿ ಇದ್ದಷ್ಟು ನಮಗೆ ಟೆನ್ಷನ್ ಆಗೋದು ಜಾಸ್ತಿ. ಹಸ್ಬೆಂಡ್ ಸಪೋರ್ಟಿವ್ ಬೇಕು ಹೇಳಿದರೆ ಅದು ಅದೃಷ್ಟ ಮಾಡಿರಬೇಕು. ಅದೃಷ್ಟ ಅನ್ನೋದು ಅಂತಲ್ಲ, ಕೆಲವರು ಹೇಳ್ತಾರೆ ನಮ್ಮದು ಅದೃಷ್ಟ ಇರಬೇಕು ಅಥವಾ ನಾವು ಪಡೆದದ್ದು ಇಷ್ಟೇನಂತ, ಅದನ್ನು ಕೊಡಲ್ಲ. ನಮ್ಮ ಭಾವನೆ ಅವರು ಅರ್ಥ ಮಾಡ್ಕೊಳ್ಬೇಕು. ನಾವು ಹೇಗೆ ಹಸ್ಬೆಂಡು ಭಾವನೆ ನಾವು ಅರ್ಥ ಮಾಡಿಕೊಂಡೇ ದುಡಿಯುವಂಥದ್ದಲ್ವ. ನಾವೀಗ ಮಾಡಲಿಕ್ಕೆ ನಮಗೆ ಅಗತ್ಯ ಇರಲಿಲ್ಲ, ಹಸ್ಬೆಂಡ್ ದುಡಿತಾರೆ, ಆಫೀಸಿಗೆ ಹೋಗ್ತಾರೆ, ಒಳ್ಳೆ ಸ್ಯಾಲ್ರಿ ಇದೆ, ಅವರ ಸ್ಯಾಲ್ರಿಯಲ್ಲೇ ನಾವು ಎಂಜಾಯ್ ಮಾಡ್ಬೋದು. ನಾವ್ಯಾಕೆ ದುಡಿಬೇಕು, ನಾವ್ಯಾಕೆ? ಅವ್ರು ಹೇಳ್ತಾರೆ, ನಾನು ಮಾಡ್ತೇನೆ ಸುನಿ, ನಾನು ನನ್ನ ಸಾರಿನ ನಾನೇ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೇನೆ ಸುನಿ, ನಾನು ಯಾರಾದರೂ ಕೊಟ್ಟದ್ದಾದರೆ ನಾನು ಸಾರಿದು ಎಂಡಿಗೆ ಗೊಂಡೆ ಬರ್ತದೆ ಅದನ್ನೆಲ್ಲ ಹಾಕ್ತಾರೆ. ಸೊ ಯಾರಾದರೂ ಕೇಳಿದರೆ ಬ್ಯಾಂಗಲ್ ರೆಡಿ ಮಾಡಿಕೊಡ್ಲಿಕ್ಕೆ ಕೇಳಿದರೆ ಮಾಡ್ತೇನೆ. ಯಾಕೆಂದರೆ ಹಸ್ಬೆಂಡ್ ಹೇಳ್ತಾರೆ, ನೀವು ಯಾಕೆ ಮಾಡೋದು, ಹುಷಾರಿಲ್ಲ ಆಗ್ತದೆ, ಹಾಗೆ ದುಡ್ಡು ನಾನು ಕೊಡ್ತೇನಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಹಸ್ಬೆಂಡಿಗೆ ಕಷ್ಟ ಆಗಬಾರ್ದು. ಒಂದು ಮನೆನ ಒಂದು ಹಸ್ಬೆಂಡ್ ಸ್ಯಾಲ್ರಿಲಿ ನಿಭಾಯಿಸಲಿಕ್ಕೆ ಕಷ್ಟ, ಮುಂದಿನ ಫ್ಯೂಚರ್ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಹಾಗೆಲ್ಲ ಹೇಳಿದರು. ಇಷ್ಟೆಲ್ಲ ಮಾಡುವಾಗ ಒಂದು ಹಸ್ಬೆಂಡ್ ಸಪೋರ್ಟ್ ಸಿಗದೇ ಇದ್ದಾಗ, ಅದರಲ್ಲಿ ಕೂಡ ಒಂದು ಹಸ್ಬೆಂಡ್ ಒಂದೊಂದು ವರ್ಡ್ಸ್ ಇದೆಲ್ಲ ಅವ್ರು ಹೇಳ್ತಾರೆ, ಇಷ್ಟು ಮಾಡುವಾಗ ಏನಾದರೂ ಒಂದು ನೋವಿನಲ್ಲಿ ಏನಾದರೂ ಹೇಳುವಾಗ ಮಾನಸಿಕ ಆಗಿದೆ ಅಂತ ಹೇಳುವಂಥದ್ದು, ನಿಮಗೆ ತಾಯಿ ಬೆಳೆಸಿದ ರೀತಿ ಸರಿ ಇಲ್ಲ ಅಂತ ಹೇಳುವಂಥದ್ದು. ಕೆಲವೊಂದು ವರ್ಡ್ಸ್ ಕೇಳುವಾಗ ನನಗೆ ಲೈಫ್ ಬೇಡ ಅಂತ ಆಗ್ತದೆ ಅಂತ ಹೇಳಿದರು.
ಮನಸ್ಸಿಗೆ ತುಂಬ ನೋವಾಯಿತು. ಅವರ ಒಂದು ಕಣ್ಣಲ್ಲಿ ಬರುವ ನೀರು ನನ್ನ ಕಣ್ಣಲ್ಲಿ ಕೂಡ ನೀರು ತರಿಸಿತ್ತು. ಒಂದು ಸರಿ ನಾನು ಏನು ವಿಡಿಯೋ ಮಾಡಬೇಕಂತ ಎನಿಸಿದ್ದನ್ನು ಸ್ಟಾಪ್ ಮಾಡಿದೆ. ಬೇಸರ ಆಯಿತು. ನಾನು ಹೇಳಿದೆ, ತುಂಬ ಹೆಣ್ಣು ಮಕ್ಕಳಿದ್ರು ಅಂತ ಕೆಲವೊಂದಿಷ್ಟು ಸ್ಟೋರಿಗಳನ್ನು ಹೇಳಿದೆ. ಯಾಕೆಳಿದರೆ ನನ್ನ ಸರ್ಕಲಲ್ಲಿ ಇರುವಂಥವ್ರು ಎಷ್ಟೊಂದು ಜನ ಇದ್ದಾರೆ. ಒಂದೊಂದು ಎಕ್ಸಾಂಪಲ್ ನಾನು ಕೊಡ್ತಾ ಹೋದೆ. ಏಕೆಂದರೆ ನಾವು ಬಡವರದೇ ಸ್ಟೋರಿ ತೆಗೆದುಕೊಳ್ಬಾರ್ದು. ಶ್ರೀಮಂತರ ಮನೆಯಲ್ಲಿ ಕೂಡ ಹಸ್ಬೆಂಡ್ ಸಪೋರ್ಟ್ ಮಾಡದೇ ಇರುವಂಥ ಹಸ್ಬೆಂಡ್ಗಳು ಎಷ್ಟೋ ಇದೆ. ಆದರೆ ಅವ್ರು ಹೋಗ್ತಾರೆ, ನಮಗೆ ಬಣ್ಣ ಬಣ್ಣದ ಸಾರಿ ಉಟ್ಕೊಂಡು ಹೋಗ್ತಾರೆ, ಬಣ್ಣ ಬಣ್ಣದ ಚಿನ್ನಗಳ ಹಾಕಿಕೊಂಡು ಧರಿಸ್ಕೊಂಡು ಹೋಗ್ತಾರೆ. ಆದರೆ ಅವರಲ್ಲಿ ಕೂಡ ಅಷ್ಟೇ ನೋವಿದೆ ಅನ್ನುವಂಥದ್ದು ನಾನು ತುಂಬ ನನ್ನ ಸರೌಂಡಿಂಗಲ್ಲೇ ತುಂಬ ಜನ ಇದ್ದಾರೆ. ಒಂದೊಂದು ವಿಡಿಯೋ ನನ್ನದಲ್ಲಿ ನಾನು ಬೇಕಾದರೆ ಶೇರ್ ಮಾಡ್ಕೊಳ್ತೇನೆ. ಅದರಲ್ಲಿ ನಾವು ಬದಲಾಗಬೇಕು. ಹಸ್ಬೆಂಡ್ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಂದಮೇಲೆ ಅವರನ್ನು ನಾವು ಬದಲಾಯಿಸಲಿಕ್ಕೆ ಆಗೋದಿಲ್ಲ, ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೋದು. ಯಾಕಂದರೆ ನಮ್ಮ ಆಸೆಗಳನ್ನು ನಾವೇ, ನಮ್ಮ ಆಸೆ ಕನಸುಗಳನ್ನು ನಾವು ಸಾಯೋದ್ರೊಳಗಡೆ ನಾವು ಅದನ್ನು ಬರ್ನ್ ಮಾಡ್ಕೊಳ್ಬಾರ್ದು. ಹಾಗಾಗಿ ಅದನ್ನು ಒಂದಿಷ್ಟು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿತ್ತು, ಹಂಚ್ಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ನೀವು ನೋಡ್ತಾ ಇರ್ಬೋದು, ನಾನು ಒಂದಿಷ್ಟು ಸಾಮಾನುಗಳನ್ನು ಜೋಡಿಸ್ಕೊಳ್ತೇನೆ. ಇವೆಲ್ಲ ಜೋಡಿಸ್ಕೊಂಡದೆಲ್ಲ ದುಡ್ಡು ಕೊಟ್ಟು ತಂದಿರ್ತಕ್ಕಂಥದ್ದೆಲ್ಲ ಮಕ್ಕಳದ್ದು ಟಾಯ್ಸು. ಮತ್ತು ತಿಂಡಿ ತಂದು ತೆಗೆದುಕೊಂಡು ಬರ್ತೇವಲ್ಲ, ಏನಾದರೂ ಪೇಡ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಸ್ವೀಟ್ಸ್ ಇರ್ತಲ್ವ, ಆ ಡಬ್ಬಗಳಲ್ಲೆಲ್ಲ ನಾನು ಹಸಿಮೆಣಸು ಎಲ್ಲ ಹಾಕಿಕೊಂಡು ಇಟ್ಕೊಂಡಿದ್ದು. ನೀವು ಈಗ ನೋಡೋದು ಕಿಚನಲ್ಲಿ ಜೋಡಿಸಿಟ್ಕೊಂಡಿದ್ದೇನೆ. ಇಷ್ಟು ನಾನು ಸೆಟ್ ಮಾಡ್ಕೊಂಡಿರುವಂಥದ್ದು. ಅಂಗಡಿಗೆ ಹೋದರೆ ತೆಗೆದುಕೊಂಡು ಬರ್ಬೋದು, ಹಾಗೇನಿಲ್ಲ. ಇದು ಒಂದು ಕೂಡ ನಮ್ಮದೊಂದು ಇದು, ನಾವು ಅಂದರೆ ಎನಿಸ್ತೇವಲ್ಲ, ಇದರಲ್ಲಿ ಎಕ್ಸಾಂಪಲ್ ನನ್ನದು ಕೂಡ ಒಂದು. ನಾವು ಹಸ್ಬೆಂಡಿಗೆ ಹೇಳ್ಬೋದು, ಗಲಾಟೆ ಮಾಡ್ಕೊಂಡು ಹೇಳ್ಬೋದು, ಬನ್ನಿ ಹೋಗೋಣ, ನನಗೆ ಅದು ಬೇಕು, ಅವರು ತರ್ತಾರೆ, ನನಗೂ ಕೂಡ ಕಿಚನ್ ರೂಮಲ್ಲಿ ಹೀಗೆ ಇರಬೇಕು ಅಂತ ನಾವು ಕೂಡ ಜಗಳ ಮಾಡ್ಬೋದು. ಅಥವಾ ಹಸ್ಬೆಂಡಿಗೆ ಪಾಲಿಷ್ ಮಾಡಿ ಕರೆದುಕೊಂಡು ಹೋಗ್ಬೋದು, ಅಥವಾ ನೀವು ಸಪೋರ್ಟ್ ಮಾಡೋದಿಲ್ಲ ನಮಗೆ ಅಂತಲೂ ಕೂಡ ಹೇಳ್ಬೋದು. ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದೆ ಹೇಳಿದರೆ ಅದು ನಾವು ಹಸ್ಬೆಂಡಿಗೆ ಒಂದು ಸಪೋರ್ಟ್ ಮಾಡುವಂಥದ್ದು. ಅಂದರೆ ಅವರ ಸ್ಯಾಲ್ರಿ ಅವರಿಗೂ ಕೂಡ ಖರ್ಚಿರ್ತವೆ, ಅವರಿಗೂ ಕೂಡ ಟೆನ್ಷನ್ ಇರ್ತವೆ. ಅಂದರೆ ಒಂದು ಮನೆಯ ಜವಾಬ್ದಾರಿ ಅವರಿಗೂ ಕೂಡ ಸಾರೋದಿಲ್ಲ ಅಂತ ನಾವು ಇಷ್ಟೊಂದು ಮಾಡುವಂಥದ್ದು. ಪ್ರತಿ ಗಂಡಸರು ಕೂಡ ನಾನು ಹೇಳೋದು ಒಂದೇ, ಒಂದು ಹೆಣ್ಣು ತಮ್ಮ ಮನೆಗೋಸ್ಕರ ತಮಗೋಸ್ಕರ ಕಷ್ಟಪಟ್ಟು ದುಡಿಯುವಾಗ ಅವರಿಗೊಂದು ಭಾವನೆನ ಅರ್ಥ ಮಾಡ್ಕೊಳ್ಳಿ, ಅವರ ಆತ್ಮಕ್ಕೆ ನೋವು ಕೊಡಬೇಡಿ. ಯಾಕೆ ಹೇಳಿದರೆ ಒಂದು ಹೆಚ್ಚು ನೋವಾಗುವಂಥದ್ದೇ, ಹೆಚ್ಚು ಅವಮಾನ ಆಗುವಂಥದ್ದೇ ಮುಗ್ಧ ಹೆಣ್ಣು ಮಕ್ಕಳಿಗೆ ಅಂತಲೇ ಹೇಳ್ಬೋದು. ನಾನು ಹೇಳಿದೆ ನೋಡಿ, ಅವರು ಓದಿದ್ದಾರೆ, ಎಮ್ ಕಾಮ್ ಮಾಡಿದ್ದಾರೆ. ಎಮ್ ಕಾಮ್ ಮಾಡಿದರೆ ಕೆಲಸಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಹಸ್ಬೆಂಡ್ ಒಳ್ಳೆ ಜಾಬ್ ಇದೆ, ಸ್ಯಾಲ್ರಿ ಇದೆ. ಅದ್ರ ಜೊತೆಗೆ ಕೆಲವರು ದುಡ್ಡು ಓದಿರ್ತಾರೆ, ಅದು ಜಾಬ್ ಮಾಡೋದಿಲ್ಲ ಅಂದರೆ ಅವರಿಗೆ ಮಕ್ಕಳ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅಂದರೆ ಮಕ್ಕಳನ್ನು ಒಳ್ಳೆ ಫ್ಯೂಚರ್ ಕೊಡಬೇಕು, ಮಕ್ಕಳಿಗೆ ಪ್ರೀತಿ ಕೊಡಬೇಕು. ನಾವು ಜಾಬಿಗೆ ಹೋದರೆ ಈಗ ನನಗೆ ಕೂಡ ಮೊದಲು ಅನಿಸ್ತಾ ಇತ್ತು, ಜಾಬಿಗೆ ಹಸ್ಬೆಂಡ್ ಅಂಡರಲ್ಲೇ ನಾನು ವರ್ಕ್ ಮಾಡ್ತಾಯಿದ್ದೆ, ಜಾಬಿಗೆ ಮತ್ತೆ ಕ್ಯಾನ್ಸಲ್ ಮಾಡಿದೆ. ಯಾಕೆ ನಾನು ಜಾಬ್ ಕ್ಯಾನ್ಸಲ್ ಮಾಡಿದೆ ಅಂದರೆ, ನಾನು ಜಾಬಿಗೆ ಹೋದರೆ ಮಕ್ಕಳನ್ನು ನೋಡಿಕೊಳ್ಳೋರು ಬೇರೆಯವ್ರನ್ನ ಇಡಬೇಕು. ಸೊ ಹಾಗಾಗಿ ನಾನು ಜಾಬನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ನಾನು ಮಕ್ಕಳು ದೊಡ್ಡ ಆಗುವ ತನಕ ನಂತರ ನಾನು ಜಾಬಿಗೆ ಹೋದದ್ದು. ಸೊ ಏನಕ್ಕೋಸ್ಕರ? ಎಲ್ಲ ನಮ್ಮ ಮನೆಗೋಸ್ಕರ. ಸೊ ಹಾಗಾಗಿ ನಾನು ಹೇಳುವಂಥದ್ದು, ಹೆಣ್ಣು ಮಕ್ಕಳನ್ನು ಅರ್ಥ ಮಾಡ್ಕೊಳ್ಳಿ. ಮದುವೆ ಅಂತ ಆದ ಮೇಲೆ ಹೆಣ್ಣು ಮಕ್ಕಳಿಗೆ ಒಂದು ರೆಸ್ಪೆಕ್ಟ್ ಕೊಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.